ಹಾಯ್ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಹೊಸ ಮನೆಗೆ ಹೋಗ್ತಾ ಇದ್ದೀವಿ.
ಇವತ್ತು ನಾವು ಹೊಸ ಮನೇಲಿ ಇದ್ದೀವಿ.
ನಾನು ಹೊಸ ಮನೆಯಲ್ಲಿದ್ದೀರಾ? ಏನು ಮಗನೇ? ಹಾಂ, ಹೊಸ ಮನೇಲಿದ್ದೀವಿ, ಹೋಗ್ತಾ ಇದ್ದೀವಿ.
ಹೊಸ ಮನೇಲಿ ಇದ್ದೀವೋ.
ಭೋಗ್ಯ ಮನೆ ಇವತ್ತು ಹೋಗ್ತಾ ಇದ್ದೀವಿ. ಚಿನ್ನ, ಇವತ್ತಿಂದ ಲಾಗ್ ಮಾಡ್ತೀವಿ ನೋಡಿ.
ಇವತ್ತಿಂದ ಲಾಗ್ ಮಾಡ್ತೀವಿ ನೋಡಿ. ಇದು ನಮ್ಮ ಏರಿಯಾ.
ಏನು ಮಾಡ್ತೀಯ ನೀನು ಲಾಗು? ಏನು ಮಾತಾಡ್ತೀಯ ನೀನು?
ಸಾಂಗಿಂದ ನಾವು ನಮ್ಮ ಒಂದು ಸಾಂಗ್ ಮಾಡ್ತೀವಲ್ಲ, ಅದನ್ನ ನೀವು ನೋಡಿ ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಂ ಹಾಂ, ಹೌದಾ? ಕಮೆಂಟ್ ಮಾಡಿ ಶೇರ್ ಮಾಡಬೇಕಾ? ಏನು ಮಾಡ್ತೀಯ ಲಾಗು ನೀನು?
ನಾನು ಚೆನ್ನಾಗಿ ನನಗೆ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಅಪ್ಪಂಗೆ ಇಷ್ಟ ಆಗಿತ್ತು ನಮ್ಮ ಅಪ್ಪಂಗೆ ಮಾಡಿ.
ಪಾಪ ಶ್ಯಾಮ, ಅಯ್ಯೋ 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 ಅಯ್ಯೋ, ಆಯ್ತು ಆಯ್ತು ಆಯ್ತು, ಇರು ಸುಮ್ಮನೆ ಆಯ್ತು, ಹೊಡಿಬೇಡ ಮಗನೇ. ಯಾಕೆ ಹೊಡಿತಾರೆ? ಪಪ್ಪನ ಹೊಡಿತಾರಾ? ಅಜ್ಜಿ ನೋಡಿಲ್ಲ, ಅಜ್ಜಿ ಅಜ್ಜಿ ನಾಗಜ್ಜಿ ಹಾಯ್ ಏನು? ಹಾಯ್ ಚಿನ್ನ ಸಮಂತ.
ಹೋಗುಂತಿದ್ಯಾ ನನ್ನ? ಓ, ತುಂಬಾ ಬೆಂಡ ಬೆಂಡ ಕಳ್ಳಿ ಬೆಂಡ ಕಳ್ಳಿ ಬೆಂಡ ಕಳ್ಳಿ.
ಜಗಳ ಆಡ್ಬಾರ್ದು ಇಬ್ಬರದು. ಏನು ಮಾಡ್ತಿದ್ರಿ ರಿಷಿ ನೀನು? ಡ್ಯಾನ್ಸಾ? ಇದು ಯಾವ ಮನೆ ಇದು? ಹೊಸ ಮನೆನಾ? ಹಾಂ,
ಹೊಸ ಮನೆಗೆ ಬಂದಿದ್ದೀವಿ. ನಮ್ಮ ಮಿಸ್ಸಸ್ ಪೂಜೆ ಮಾಡ್ತವ್ರೆ. ದೇವರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ನಾನು, ನನ್ನ ಮಗಳು, ನನ್ನ ತಾಯಿ ಎಲ್ಲ ಬಂದು ಇವತ್ತು
ಏನು ಬೇಕಪ್ಪ?
ಬಂದಿದ್ದೀವಿ. ಇವತ್ತು ಒಳ್ಳೆ ದಿನ.
ಬೇಕಾ? ಮ್ಯಾಗಿ ಬೇಕಾ? ತಿಂದಲ್ಲ ಆವಾಗಲೇ ನೀನು?
ಅಪ್ಪ ನೀರ್ ಬೇಕು.
ಹೋಗಿ ತಗೋತೀರ? ನೀರು ತಗೊಬರ್ತೀನಿ.
ಅಪ್ಪ
ಆಯ್ತು ಆಯ್ತು ಆಯಿತು, ಕೊಡ್ತೀನಿ ಇರೋ,
ನೀರ್ ಬೇಕು.
ನನ್ನ ಮಗ ಮ್ಯಾಗಿ ಕೇಳ್ತಾ ಇದ್ದಾನೆ. ಈಗ ಮ್ಯಾಗಿ ಮಾಡಿಕೊಡ್ಬೇಕು ಅವನಿಗೆ.
ಕೊಡ್ತೀನಿ ಇರಪ್ಪ. ಆಯಿತು, ಕೂತಿಲ್ಲ,
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. 6:30ರಿಂದ 7ವರೆಗೆ ಶಾಸ್ತ್ರ ಆಯಿತು, ಮನೆ ನುಗ್ಗೋ ಶಾಸ್ತ್ರ. ಅವನು ಕರ್ಕೊಂಡೋಗಿ ಇದೆಲ್ಲ ಮುಗೀತು.
ನಾನು ಹೇಳ್ದಂಗೆ ಹೇಳ್ಬೇಕು.
ಈಗ ಹೊಟ್ಟೆ ಹಸಿದಿದೆ ಅವನಿಗೆ, ಮ್ಯಾಗಿ ಮಾಡಿಕೊಡ್ಬೇಕು.
ಕೊಡ್ತೀನಿ. ಮ್ಯಾಗಿ ಬೇಕಾ?
ಈಗ ಮಾಡಿಕೊಡ್ತೀನಿ ಮ್ಯಾಗಿನ.
ಹೋಗ್ತಾ ಕೊಡ್.
ಎಷ್ಟು ಹೇಳ್ತಾ ಇದ್ದಾನೆ ನೋಡಿ ನನ್ನ ಮಗ, ತುಂಬ ಹೊಟ್ಟೆ ಹಸ್ಬಿಟ್ಟಿದೆ ಅವನಿಗೆ.
ನಿಂಗೆ ನೀರು ಬೇಕಾ? ಹೋಗಿ ತರ್ತೀನಿ ಇರು. ಹೊಸ ಮನೆ ಹೆಂಗೈತೆ ಈಗ? ಸೂಪರಾ? ಅಲ್ಬಾರ್ದು
ನಮ್ಮ ಹೊಸ ಮನೆ ಇದೆ ನೋಡಿ, ಹೀಗಿದೆ. ನಮ್ಮ ಮಿಸ್ಸಸ್ ದೇವ್ರ ಮನೆ ಪೂಜೆ ಎಲ್ಲ ಮುಗೀತಂತ ಕಾಣಿಸುತ್ತೆ. ಈಗ ಅವರು ಅಡುಗೆ ಮಾಡ್ತಾರೆ. ಸ್ವಲ್ಪ ಜನ ಬರ್ತಾರೆ ಊಟ ಗೀಟ ಎಲ್ಲ ಮಾಡೋಕ್ಕೆ. ಅವ್ರಿಗೆಲ್ಲ ಊಟ ಎಲ್ಲ ಹಾಕಿ ನಾವು ಊಟ ಮಾಡಿ ಆಮೇಲೆ ಹೊರಡ್ತೀವಿ.
ಮಾಡ್ತೈತೆ.
ನನ್ನ ಮಗ ಬೆಳಿಗ್ಗೆ ಎಷ್ಟು 6 ಗಂಟೆಗೆ ಎದ್ದ.
ಹಾಂ ಪಾಪು, ನಿಂಗೆ ಹಾಲು ಬೇಕಾ ಮ್ಯಾಗಿ ಬೇಕಾ?
6 ಗಂಟೆಗೆ ಎದ್ದು ಏನು ಹಾಲುಗಿಲು ಏನು ಕುಡ್ದಿಲ್ಲ. ಈಗ ಮಾಡಬೇಕೀಗ. ಹಾಲು ಕುಡಿಸಿ ಅವನಿಗೆ ಮ್ಯಾಗಿ ಮಾಡಿಕೊಟ್ಟು ಕಿರ್ಚಾಡ್ತಾ ಇದ್ದಾನೆ ನೋಡಿ ನನ್ನ ಮಗ.
ಇವನು ಯಾವಾಗಲೂ ಅಳದೆ ಅವನು.
ಅವನು ಶ್ಯಾಮು, ಅವನು ರಿಷಿಕಾ ಅಂತ.
ಹಾಲು ಕುಡ್ಕೊ, ಹಾಲು ಕುಡ್ಕೊಳ್ಳಿ, ಹಾಲು ಕುಡ್ಕೊಂಡು ಹೋಗೋಣ, ಕುಡ್ಕೊಳ್ಳಿ ಹಾಲು.
ಹಾಲು ಕುಡಿತಾ ಇದ್ದಾನೆ ನೋಡಿ ಈಗ.
ಶ್ಯಾಮ್, ರಿಷಿ, ಹಾಲು ಕುಡ್ಕ, ಅಕ್ಕ ಕುಡ್ಕೊಂಡ್ರಿ ಬೇಗ, ನೀನು ಕುಡ್ಕೊಬಿಡು. ಇಲ್ಲ ಕಣ್, ಕುಡಿಯೋ, ಕುಡಿ. ಸುಳ್ಳು ಹೇಳ್ಬಾರ್ದು ರಿಷಿ. ಸುಮ್ಮನೆಗೆ ಬಂದು ಸಾಕ? ಇನ್ನು ಬೇಕಾ? ಬೇಕಾ? ಕುಡಿ, ನೀನು ಕುಡ್ದೇ ಇಲ್ವಲ್ಲ ಪಾಪ. ಏಯ್ ಕೊಡ್ಬಿಡ ಪಾಪ, ನೀನು ಚಿನ್ನ ಕುಡಿ, ನೀನು ಕುಡಿ, ಕುಡಿ ಮಗನೇ ಕುಡಿ, ಕೊಡ್ಬೇಡ ಅಕ್ಕನಿಗೆ. ಅಕ್ಕ ಎಲ್ಲ ಕುಡಿದ್ಬಿಟ್ಲು. ನೀನು ಬೇಕಾ ಹಾಲು? ಕೊಡು ಕೊಡು, ನೀ ಕುಡಿ, ನೀನು ಕೊಡ್ತೀನಿ. ಆಯ್ತು ಆಯ್ತು ಆಯ್ತು. ಹಾಲು ಹಾಕ್ಬೇಕಾ? ಕೂರು ಕೂರು, ಕೊಡ್ತೀನಿ ಇಲ್ಲಿ. ಕೂಡ ಕಲ ಕೂರ್ಬೇಕು ಹಾಲ್ಗೆ.
ಹಾಲು ಬೇಕು ಅಂತ ಅಡುಗೆ ಮನೆಗೆ ಬಂದ್ಬಿಟ್ಟಿದ್ದಾನೆ. ಅವ್ನು ಸಾಕಾಗಿಲ್ಲ, ಅವ್ನು ಹೊಟ್ಟೆ ಹಸಿತಾ ಇದೆ.
ಸಾಕ ಹಾಲು?
ಇನ್ನೊಂದು ಲೋಟ ಹಾಲು ಕೊಡ್ತಾ ಇದ್ದೀನಿ, ಕುಡಿತಾ ಇದ್ದಾನೆ.
ಹಾಂ, ನಿಧಾನ ಕುಡಿ ಆಯಿತಾ? ನಿಧಾನ, ಬಿಸಿ ಬಿಸಿ, ನಿಧಾನ ಪಾಪ, ನಿಧಾನ ಕುಡಿ. ಆಯಿತು ಆಯಿತು, ಕುಡಿ. ಸಾಕ ಹಾಲು? ಕುಡಿ ಕುಡಿ ಮಗನೇ ಹಾಲು.
ಇವನು ಕೊಟ್ಟ ಮೇಲೆ ಅವಳಿಗೂ ಬೇಜಾರು ಮಾಡ್ಕೊತಿಲ್ಲ, ಅವಳಿಗೂ ಹಾಲು ಕೊಟ್ಟೆ, ಅವಳು ಕುಡಿತಾ ಇದ್ದಾಳೆ.
ಏನಮ್ಮ ಕುಡು ಚುನು, ಅಕ್ಕನ ಕುಡು ತಮ್ಮ.
ತಮ್ಮನಿಗೆ ಹಾಲನ್ನ ಆರಿಸ್ಕೊಡ್ತಾ ಇದ್ದಾಳೆ ಅವ. ನೋಡಿ, ಹಾಲು ಆರಿಸ್ಕೊಡ್ತಾ ಇದ್ದಾಳೆ ಹಾಲನ್ನ ತಮ್ಮನಿಗೋಸ್ಕರ ಕುಡಿಯೋಕ್ಕೆ.
ಕಚ್ಚಾಡ್ಬಾರ್ದು ಇಬ್ರು. ಹಾಂ
ಅವ್ನು ನೋಡಿ ನನ್ನೇ ಆರಿಸ್ಕೊಡು ಅಂತಿದ್ದಾನೆ ಅವನು, ಅಕ್ಕ ಆರಿಸ್ಕೊಡ್ಬೇಡವಂತೆ ಅವನಿಗೆ.
ಆಯ್ತು, ಅಕ್ಕ ಆಸೆ ಕೊಡ್ತಾಳೆ. ನಾನು ಆಸೆ ಕೊಡ್ಬೇಕಾ ನಿಂಗೆ? ಹಾಂ ಹಾಂ, ನಾನು ಆಸೆ ಕೊಡ್ಬೇಕಾ? ಶ್ಯಾಮ್ ಶ್ಯಾಮ್, ನಾನು ಆಸೆ ಕೊಡ್ತೀನಿ ಆಯಿತು. ಬಿಸಿ ಯಾವ ಮನೆಗೆ ಬಂದಿದ್ದೀವಿ ಇವತ್ತು ನಾವು?
ಹೊಸ ಮನೆ.
ಹೊಸ ಮನೆ.
ಈ ತರ್ಲೆ ಆಡ್ಸ್ಕೊಡು ಆಡ್ಸ್ಕೊಡು.
ಹಾಂ, ಚೆನ್ನಾಗೈತೆ ಹೊಸ ಮನೆ?
ಚೆನ್ನಾಗೈತೆ ಈ ತರ್ಲೆ ನೋಡ.
ಚೆನ್ನಾಗೈತೆ ಶ್ಯಾಮ?
ಇದು ಹೊಸ ಮನೆ ಅಂದರೆ ಇದು ಭೋಗ್ಯದ ಮನೆ, ಇದು ಸ್ವಂತ ಮನೆ ಅಲ್ಲ.
ಸೂಪರಾಗೈತಾ? ಮಮ್ಮಿಗೆ ಸೂಪರನ್ನು
ಇದು ಭೋಗ್ಯಕ್ಕೆ ಮನೆಗೆ ಬಂದಿದ್ದೀವಿ ಇವತ್ತು.
ಕುಡಿಯಪ್ಪ, ಬಿಸಿ ಇಲ್ಲ ಕುಡಿ.
ಹೊಸ ಮನೆಗೆ ಬಂದು ಸಹ ಇದೆಲ್ಲ ಆಗಿದೆ ಇವತ್ತು.
ಇವಾಗ ಅಜ್ಜಿ ಎಲ್ಲ ಕರಿಯಪ್ಪ, ಬನ್ನಿ ಅಜ್ಜಿ ಒಳಕ್ಕೆ ಆಯ್ತು ಅಜ್ಜಿ ಎಲ್ಲ ಕರಿ, ಬನ್ನಿ ಎಲ್ಲ ಪೂಜೆ ಆಯ್ತು ಅಂತ ಕರೀರಿ.
ಇವತ್ತಿಂದ ಈ ಮನೆಯಲ್ಲೇ ಇರ್ತೀವಿ ನಾವು.
ಏಯ್ ಮಗನೇ, ಪಾಪ, ಹಾಲು ಯಾರು ಕೊಟ್ಟಿದ್ದು ನಿಂಗೆ?
ನೋಡಿ, ಹಾಲು ಕೊಟ್ಟಿದ್ದು ನಾನು, ಯಾರು ಕೊಟ್ಟಿದ್ದು ಅಕ್ಕ ಅಂತಾನೆ, ಮಮ್ಮಿ ಅಂತಾನೆ, ಕೊಟ್ಟಿದ್ದು ನಾನು.
ಅಕ್ಕನ ಪಪ್ಪನ ಕೊಟ್ಟಿದ್ದು ಹಾಲು?
<laughs>
ಹೌದಾ? ಹಾಂ ಮಮ್ಮಿ,
ಮಮ್ಮಿ ಮಮ್ಮಿ
ಬಾಯಿ ವರ್ಷ ಬಾಯಿ ಅನ್ನೋದು. ಹಾಂ, ನಿನ್ನ ಭಾಷೆ ಅರ್ಥನೇ ಆಯ್ತಿಲ್ಲ. ಹಾಂ, ಮಮ್ಮಿ ಬಿದ್ದೋಯ್ತಾ? ಬಿದ್ದೋಗ್ಲಿ ಬಿಡು ಮಮ್ಮಿ, ಬಿದ್ದೋಗ್ಲಿ ಬಿಡು ಮಮ್ಮಿ. ಸಾಕಾ? ಸಾಕಾ ಹಾಲು? ಸಾಕಾ? ಆ ಲೋಟ ಕೊಡು. ಏನು ಲೋಟಕ್ಕೆ ಹಾಕತ್ತಿದ್ಯಾ ಅಲ್ಲ? ಏಯ್ ಶ್ಯಾಮು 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 ಶ್ಯಾಮು, ಬೊಮ್ಮ ಈ ಕಡೆ ರಿಷಿ ಬಾ. ಕೊಂಡ್ಸ.
ಮನೆ ಕಿಟಕಿಯಿಂದ ಹೊಸದು ಒಂದು ಚಿಕ್ಕ ಪಕ್ಷಿ ನೋಡಿ, ಆ ಪಕ್ಷಿ ಹೆಸರೇನು ಗೊತ್ತಿಲ್ಲ, ತುಂಬ ಚಿಕ್ಕದು.
ಚಿಕ್ಕ ಪಕ್ಷಿ ನೋಡಿ ಹೆಂಗಿದೆ ಅಲ್ಲಿ. ವಾವ್, ಚಿಕ್ಕದು ಪಕ್ಷಿ ನೋಡಿ ಹೆಂಗಿದೆ.
ಹಾರೇ ಹೊಂಟೋಯ್ತು ಅದು. ಅದು ವಿಡಿಯೋ ಮಾಡೋಷ್ಟರಲ್ಲಿ ಹೊಂಟೋಯ್ತು ಹಾರಿ.
ವಾ, ಹೊಂಟೋಯ್ತು.
ತುಂಬ ಚೆನ್ನಾಗಿ ಚಿಕ್ಕದು.
ಹಾಲು ಕುಡ್ದ? ಎಷ್ಟು ಕುಡ್ದೆ ಹಾಲು? ಹಾಂ ಹಾಂ, ಅಕ್ಕನ ಅಕ್ಕನ ಬಟ್ಟು ಯಾರು ಹಾಕಿದ? ಬಟ್ಟು ಮಮ್ಮಿ ಹಾಕಿದ? ಮಮ್ಮಿ ಹಾಕಿದ ನಿಮಗೆ ಬಟ್ಟು? ಹಾಂ, ಯಾರ ಮನೆ ಇದು? ಯಾರ ಮನೆ ಪಪ್ಪ ಇದು? ಹೊಸ ಮನೆ, ಮಮ್ಮಿ ಮನೆ. ಹ್ಞೂ
ಮಮ್ಮಿ ಮಮ್ಮಿ
ಹ್ಞೂ, ಮಮ್ಮಿ ಏನು ಮಾಡ್ತು? ಏನು ಮಾಡ್ತು ಮಮ್ಮಿ?
ಹಾಲೆಲ್ಲ ಕುಡ್ದ ಈಗ. ಈಗ ಅವ್ರ ಮಮ್ಮಿ ಬೇಕಂತ ಅವನು.
ಅಲ್ಲಿ ಪಕ್ಷಿ ನೋಡಲ್ಲಿ ಅಲ್ಲಿ ಅಲ್ಲಿ.
ಅವ್ರ ಮಮ್ಮಿ ನೋಡಿದ್ರೆ ಸಮಾಧಾನ ಇವನಿಗೆ.
ಊಟ ಮಾಡ್ದ? ಮ್ಯಾಗಿ ತಿಂದ?
ಎಲ್ಲ ಆಯ್ತಲ್ಲ, ಈಗ ಮಮ್ಮಿ ಹುಡ್ಕೊಂಡು ಹೋಗ್ತಾ ಇದ್ದಾನೆ.
ಮಮ್ಮಿ ಆಯ್ತು ಬಾ, ಮಮ್ಮಿ ಆಯ್ತು ಅಲ್ಲಿ. ಚಿನ್ನ ನೀನು, ಮುದ್ದಿನ ನೀನು. ಹಾಂ ಹಾಂ, ಶಶಿ ಹಾಯ್ ಪಾಪ, ಪಾಪ ಹಾಯ್ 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 ಏನು, ಹಾಯ್ ಏನು, ಹಾಯ್ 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 ಬಾಯ್ ಏನು, ಹಾಯ್ ಬಾಯ್ ಏನು. ಹಾಂ, ಮಮ್ಮಿ ಏನು ಕೊಡ್ತೀನಿ ನಿನಗೆ?
ಮಾಮಾಜಿ
ಏನು ಕೊಡ್ತು ಮಮ್ಮಿ? ಹಾಂ ಹಾಂ ಹಾಂ, ಎಲ್ಲ ಕೊಡ್ತಾ ಅಜ್ಜಿ?
ಕಾವು ಬೇಕು ಕಾಟಿದು. ಅಜ್ಜಿ ಬಾಜಿಯಿಂದ
ಹಾಂ, ತೋ ತೋ ತೋ, ಜೊಲ್ಲು ಜೊಲ್ ಸುರ್ತೋಯ್ತು. ಜಲ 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 ಜಲ. ಪಾ ಹೊಡಿ ಬಳಿ ನೋಯ್ತದೆ ಪಾಪ. ಆ ಆ ಆ. ಏನು ಮಾಡ್ಕೊಡ್ಬೇಕು ನಿಂಗೆ? ತಟ್ಟೆ ಏನಕ್ಕೆ? ಮ್ಯಾಗಿ ಮಾಡ್ಕೊಡ್ಲಾ? ಇಲ್ಲಿ ಮ್ಯಾಗಿ ಆಯ್ತು, ಮಾಡ್ಕೊಡ್ತೀನಿ ಇರು. ಹಾಂ, ಮ್ಯಾಗಿ ಮಾಡ್ಕೊಡ್ತೀನಿ.
ನನ್ನ ಮಗ ಈಗ ಮ್ಯಾಗಿ ಕೇಳ್ತಾವನೆ, ಹೊಟ್ಟೆ ಹಸ್ಬಿಟ್ಟಿದೆ ಅವನಿಗೆ.
ಹೊಟ್ಟೆ ಹಸಿದೈತಾ?
ಈಗ ಮ್ಯಾಗಿ ಮಾಡಿಕೊಡ್ಬೇಕು. ಇನ್ನು ಮ್ಯಾಗಿನೇ ಆಗಿಲ್ಲ, ಅವಳೇ ತಟ್ಟೆ ಕೇಳ್ತಾ ಇದ್ದಾನೆ, ತಟ್ಟೆ ಕೊಡು ಪಾಪ ಅಂತ.
ನೀರು ಬೇಡ, ಸುಮ್ಮನೆ ಅಲ್ಲಿ ಮಾಡ್ಕೊಡ್ತೀನಿ ಮ್ಯಾಗಿನ. ಮ್ಯಾಗಿ ಮಾಡ್ಕೊಡ್ತೀನಿ ಆಯಿತಾ?
ಈಗ ಮ್ಯಾಗಿ ಮಾಡ್ತೀನಿ.
ಹಾಂ, ಮ್ಯಾಗಿ ಬೇಡ ನೋಡಿ. ನಿಂಗೆ ಏನು ಬೇಕಪ್ಪ? ನಿಂಗೇನು ಬೇಕು ರಿಷಿ? ಮ್ಯಾಗಿ ಇಲ್ಲಿ ನೋಡಿ, ಇಲ್ಲಿ ಮ್ಯಾಗಿ ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಾ ನೋಡಿ ಮ್ಯಾಗಿ. ಹಾಂ, ಮಾಡೋಣ. ಹಾರ್ಬಿಡುತ್ತೆ ಹಾರ್ಬಿಡುತ್ತೆ. ಮ್ಯಾಗಿ ಬೈತಾ ಇರುತ್ತೆ ನೋಡಿ.
ಸ್ಟವ್ ಮೇಲೆ ಹತ್ಬಿಟ್ಟಿದ್ದಾನೆ ಮ್ಯಾಗಿ ನೋಡೋಕ್ಕೆ. ನೋಡಿ ಅವನು ಮ್ಯಾಗಿ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಪಾಪ ನೋಡೋಕ್ಕೆ ಅಲ್ಲೇ ಅದ್ರ ಮೇಲೆ ಹತ್ಬಿಟ್ಟಿದ್ದಾನೆ.
ಅಕ್ಕಕ್ಕೆ ಬೇಡವಾ ಮ್ಯಾಗಿ? ಹಾಂ, ನಿಂಗೆ ಒಬ್ಬನಿಗೆ ಸಾಕಾ?
ಎಲ್ರಿಗೂ ಬೇಡ, ನೀನು ಒಬ್ಬನೇ ಊರಲ್ಲ.
ಹ್ಞೂ,
ಅಕ್ಕ ತಮ್ಮ ಇಬ್ಬರು ಕಚ್ಚಾಡ್ತವ್ರೆ. ಅವನು ನನಗೆ ಒಬ್ಬನಿಗೆ ಮ್ಯಾಗಿ ಅಂತಾನೆ, ಅವಳು ನನಗೂ ಬೇಕು ಅಂತಿದ್ದಾಳೆ.
ಬಾಬಾ ಮ್ಯಾಗಿ ಬರ್ತಾ ಪಾಪ. ಮ್ಯಾಗಿ ರೆಡಿ ಐತೈತೆ ಪಾಪ.
ಇಬ್ಬರಿಗೂ ಶೇರ್ ಮಾಡ್ತಾಯಿದ್ದೀನಿ. ಮಾಮೂಲಿ ಏನು ಎಕ್ಸ್ಟ್ರಾ ಏನು ಮಿಕ್ಸ್ ಮಾಡಿಲ್ಲ.
ಮ್ಯಾಗಿ ಬೇಕಾ ನಿನಗೆ?
ಮ್ಯಾಗಿ ಆಗಿತ್ತು ಹಾಗೆ ತಂದು ಅದಕ್ಕೆ ಮಸಾಲೆ ಕೂಡ ಹಾಗೆ ಹಾಕ್ಬಿಟ್ಟು ಅದನ್ನೇ ಮಾಡಿ ಕೊಡ್ತೀನಿ ಅವ್ರಿಗೆ, ಎಕ್ಸ್ಟ್ರಾ ಏನೂ ಸೇರಿಸಲ್ಲ.
ನಿಂಗೆ ರಿಷಿ? ಇಬ್ರಿಗೂ ಬೇಕಾ? ಇಬ್ರಿಗೂ ಬೇಕಾ? ಆಯ್ತು, ನಿನ್ಗೆ ಹಾಕೊಟ್ಟು ಕೊಡ್ತೀನಿ ಬಿಡು. ಆಯಿತು,
ಏ ಪಪ್ಪ, ತಟ್ಟೆ ಸ್ಪೂನ್ ಕೊಡು.
ಹ್ಞೂ ಕೊಡ್ತೀನಿ. ಬಿಸಿ ಬಿಸಿ ಮ್ಯಾಗಿ ರೆಡಿ ರಿಚಿನ.
ಈಗ ಮ್ಯಾಗಿ ರೆಡಿಯಾಗಿದೆ.
ಹಾಂ ತಿನ್ನಮ್ಮ ಈಗ.
ಈಗ ಒಂದು ಇದಕ್ಕೆ ತಟ್ಟೆಗೆ ಹಾಕ್ಕೊಡ್ತೀನಿ ಅವ್ರಿಗೆ.
ಹಾಂ ಇಳಿ ಮತ್ತೆ ಬೇಡವಾ? ಅಕ್ಕ ತಿಂತ, ಅಕ್ಕ ತಿನ್ಕೋತಾಳ ಬಾ ನಿನಗೆ.
ಹಾಕ್ಕೊಟ್ಟಿದ್ದೀನಿ, ತಟ್ಟೆಗೆ ಹಾಕ್ಕೊಟ್ಟಿದ್ದೀನಿ. ಈಗ ನೋಡಿ, ಅವ್ನು ಮುಂಚೆ ಕೊಟ್ಟಿದ್ದೆ, ನಾನು ಕೊಟ್ಟಿಲ್ಲ ಅಂದ್ಬಿಟ್ಟು ಇವರು ಒಬ್ಬರು ಟೇಸ್ಟ್ ನೋಡ್ತಾ ಇದ್ದಲ್ಲ ಇವ.
ಏಯ್ ಸೂಪರಾ? ಬಾ
ಈಗ ಅವನಿಗೂ ಕೊಡಬೇಕು. ಹತ್ರ ಬರ್ತಾಯಿದ್ದೆ ನೋಡಿ ಹತ್ರ ತಿನ್ನೋಕ್ಕೆ ಅವನು.
ಹಾಕ್ತೀನಿ ಪಾಪ, ನಿಧಾನ ತಿನ್ನು, ನಿಧಾನಕ್ಕೆ. ಹಾಂ ಆಯ್ತಾಯ್ತು. ಅಷ್ಟು ಆರ್ಸು ಇಲ್ಲ, ಆರ್ಸೋ ಹಿಂಗೆ. ಹಾಂ ತಿನ್ನು, ಆರ್ಸು. ಬಿಸಿ ಬಿಸಿ ಚಮಚ ತಂದಿಲ್ವಾ?
ಮ್ಯಾಗಿ ಸ್ವಲ್ಪ ಬಿಸಿ ಇದೆ, ಬಿಸಿ ಬಿಸಿ ಇದ್ದರೆ ಬರಲ್ಲ ಅವನು, ಏನು ತಿನ್ನಲ್ಲ ಬಿಸಿ ಕೊಟ್ಟರೆ.
ಕೊಡ ಅವನಿಗೆ.
ಸ್ವಲ್ಪ ಹಾಸ್ಬಿಟ್ಟೆ ಕೊಡಬೇಕು ಅವನಿಗೆ.
ಆಯ್ತು, ಕೊಡ ಅವನಿಗೆ ಪಾಪ ರಿಷಿ. ಬಿಸಿ ಕಣ, ಬಿಸಿ.
ಮಗಳು ತಿಂತಾಯಿದ್ದಾಳೆ ನೋಡಿ, ಅವನು ಬೇರೆ ಅಳ್ತಾ ಇದ್ದಾನೆ.
ಸುಮ್ಮನಿರು ಸುಮ್ಮನಿರು.
ನಾವು ಸ್ಪೂನ್ ಬೇರೆ ತಂದಿಲ್ಲ, ಸ್ವಲ್ಪ ಇದು ತಂದಿದ್ದೀವಿ.
ತಿನ್ನೀಗ, ತಿನ್ನ ತಿನ್ನು, ಅಕ್ಕ ತಿಂತ.
ಕೈಯಲ್ಲಿ ತಿನ್ನಿಸ್ಬೇಕು ಅವನಿಗೆ. ಕೈ ಸ್ವಲ್ಪ ಬಿಸಿ ಇದೆ, ಕೈ ಹಾಕಲ್ಲ ಅವನು.
ಅದಕ್ಕೆ ರಿಷಿ ನಿಂಗೆ
ಇವಳು ತಿಂತಾ ಇದ್ದಾಳೆ ಸ್ವಲ್ಪ, ಅವನು ತಿಂತಾ ಇದ್ದ ನೋಡಿ.
ತಿನ್ನೋಣ. ಚೆನ್ನಾಗಿದೆಯಾ? ಹಾಂ ಬಿಸಿನಾ? ಹಾಂ ಹಾಂ ಆಫ್ ಮಾಡು.
ನೋಡಿ ಅಕ್ಕನ ಹತ್ರ ಕಿತ್ಕೊತಾ ಇದ್ದಾನೆ ಅವನು, ಕಿತ್ಕೊಂಡು ತಿಂತಾ ಇದ್ದಾನೆ. ಖಾರ ಅಂತಿದ್ದಾನೆ,
ತಿನ್ನು, ಬಾಯಿಗೆ ಹಾಕೋ, ಬಾಯಿಗೆ ಹಾಕೋ, ಹಾಕು ಹಾಕು.
ತಿಂತಾ ಇದ್ದಾನೆ ನೋಡಿ.
ಒಂದು ಲೋಟ ನೀರು ಕೊಟ್ಬಿಡಮ್ಮ ಅಮ್ಮ, ಒಂದು ಲೋಟ ನೀರು. ಏಯ್ ಅಲ್ಲಿ ರಿಷಿ ಅವನಿಗೆ ದೊಡ್ಡ ಲೋಟ ಇಟ್ಕೊಟ್ಬಿಡಮ್ಮ. ಎನ್ಸ್ಕ ಎನ್ಸ್ಕ ತಿಂತಾವನ ಒಂದೊಂದಾಗಿ. ಕೊಡು. ಚೆನ್ನಾಗೈತೆ ಪಾಪ? ಹಾಂ ಸೂಪರು ಅನ್ನು ಪಪ್ಪನಿಗೆ.
ಜಾಸ್ತಿ ಖಾರ ಇದ್ದರೆ, ಮ್ಯಾಗಿ ಖಾರ ಇದ್ದರೆ ಅವನು ಇಬ್ಬರು ನೀರು ಕುಡಿದು ಕುಡಿದು ಹೊಟ್ಟೆ ತುಂಬಿಸ್ಕೊಬಿಡ್ತಾರೆ, ತಿನ್ನಲ್ಲ.
ಸೂಪರ ಮಗಳೇ, ಚೆನ್ನಾಗಿತ್ತಾ?
ಏನೇ ಇದ್ದರೂ ಸರಿ, ಅನ್ನ ಸಾಂಬಾರು ಏನೇ ಇದ್ರೂ ಜಾಸ್ತಿ ನೀರು ಕುಡಿದು ಬಿಡ್ತಾರೆ, ನೀರು ಕುಡಿದು ಬಿಡ್ತಾರೆ, ತಿನ್ನಲ್ಲ.
ಚೆನ್ನಾಗಿದೆ ಅಂತ ಕಮ್ಮ, ಚೆನ್ನಾಗಿದೆ ಅಂತ ಮ್ಯಾಗಿ. ಅಕ್ಕ ಹೆಂಗೆ ತಿಂತಾವಳೆ? ಆ ಮ್ಯಾಗಿ ಮಾಡಿದ್ದೀವಿ, ಮಕ್ಕಳು ತಿಂತಾ ಇದ್ದಾರೆ. ನಾನೇ ಮಾಡಿಕೊಟ್ಟೆ.
ನನಗೆ ಆ ಸಲ ನೀರು ಕುಡಿಬೇಕು.
ಖಾರನ ರಿಷಿ ನೋಡಿ, ನನ್ನ ಮಗ ಹೆಂಗೆ ತಿಂತಾನೆ. ನಿಧಾನ ನಿಧಾನ ಪಾಪ, ನಿಧಾನ ನಿಧಾನ. ಶ್ಯಾಮ ಶಮಂತು ನಿಧಾನ ನಿಧಾನ, ಚೆಲ್ಬಾರ್ದು. ಹಾಂ,
ನಮ್ಮ ಮಿಸ್ಸಸ್ ಮ್ಯಾಗಿ ಮಾಡ್ತಾರೆ, ಅವ್ರು ಎಕ್ಸ್ಟ್ರಾ ಎಲ್ಲ ಸೇರಿಸ್ತಾರೆ, ಕ್ಯಾರೆಟು ಬೀನ್ಸ್ ಎಲ್ಲ ಸೇರಿಸ್ತಾರೆ.
ತಿನ್ನಕ್ಕೆ ಬರಲ್ಲ ಮಗ ಅವನಿಗೆ, ಬರಲ್ಲ ನಿಂಗೆ.
ಆದರೆ ನಾನು ಸಿಂಪಲಾಗಿ ಹೇಗಿತ್ತು ಕೊಟ್ಟಿದ್ರೆ ಹಾಗೆ ಮಾಡಿದ್ದೀನಿ. ಆದರೂ ತಿಂತಾಯಿದ್ದಾರೆ ಮಕ್ಕಳು. ಅವಳು ನೋಡಿ ಹೇಗೆ ತಿಂತಾಯಿದ್ದಾಳೆ ಅವಳು ನೋಡಿ.
ಏನು ರಿಷಿ ಹೆಂಗೆ ತಿಂತೀಯ ನೀನು? ಏ ನತ್ತತ್ಕೊಬಿಡ್ತಾನೆ, ತಿನ್ಬಾರ್ದು. ಕಾಮ
ಆದರೂ ಮ್ಯಾಗಿ ತುಂಬ ಡೇಂಜರು, ಮಕ್ಕಳಿಗೆ ತಿನ್ನಿಸ್ಬಾರ್ದು, ಆರೋಗ್ಯಕ್ಕೆ ಹಾನಿಕರ ಇದು.
ಹಿಂಗೆ ಬೇಕಾ? ಇಲ್ಲಿ ಹಿಂಗೆ ಅನ್ಬೇಕು, ಇಲ್ಲಿ ಹಿಂಗೆ ಪಾಪ, ಇಲ್ಲಿ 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 ಹಿಂಗೆ.
ತುಂಬ ಟೆಸ್ಟಿಂಗಲ್ಲಿ ಹೇಳಿದ್ದಾರೆ. ಅದು ಯಾವಾಗಲೂ ಅಪರೂಪಕ್ಕೆ ಒಂದು ಸಲ ತಿನ್ನಿಸ್ಬೋದು.
ಹಾಂ ಹ್ಞೂ ಹೇಳ್ಕೊ. ಗುಡ್, ಚೆನ್ನಾಗಿದೆ ಮ್ಯಾಗಿ. ಹ್ಞೂ ತಿನ್ನು. ಇದು ಯಾವ ಸ್ಟೈಲ್ ಮ್ಯಾಗಿ ತಿನ್ನೋದು ನೀನು? ಹಾಂ ಸೂಪರಾ, ತಿನ್ನು.
ಅವಳಿಗೆ ಹೊಟ್ಟೆ ತುಂಬ ಐತೆ, ಅವಳಿಗೆ ನೀರು ಕುಡಿದು ಕುಡಿದು ಹೊಟ್ಟೆ ತುಂಬಿಸ್ಕೊಬಿಟ್ಲು. ಇವತ್ತು ಈ ಮನೆಗೆ ಬಂದು ನಾವು ಊಟ ಮಾಡಿ ಅಡುಗೆ ಮಾಡಿ ಅನ್ನ ಸಾಂಬಾರು ಪಾಯಸ ಎಲ್ಲ ಮಾಡಿ ಅಕ್ಕಪಕ್ಕದ ಜನಗೆಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ನಮ್ಮ ಮಿಸ್ಸಸ್ ಕರೆದ್ರು. ಎಲ್ಲ ಊಟ ಮಾಡಿ ಸಂಜೆ ಹೊರಟ್ಬಿಡ್ತೀವಿ.
ಏನಕ್ಕಮ್ಮ ಅದು?
ಇನ್ನೇನಾಗೋಯ್ತು ಇವತ್ತಿನ ಲಾಗ್ ಇಷ್ಟೇ ಸ್ನೇಹಿತರೆ.
ಯಾರ್ದದು?
ಇಷ್ಟ ಇದ್ದರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಆದರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ಹೀಗೆ ನೋಡ್ತಾಯಿರಿ, ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.
ಸೂಪರಾ? ಎಲ್ಲಿ ತಿಂತಿದ್ದೆ ಹೊಸ ಮನೆ? ಎಲ್ಲಿ ತಿಂತಿದ್ದೆ ನೀನು ಹೊಸ ಮನೆ? ಹ್ಞೂ ನೋಡಿ ಹಿಂಗೆ ಸಮಾಂತ ಇಲ್ಲಿ. ಹಾಂ ಹ್ಞೂ ಹ್ಞೂ ಇಲ್ಲಿ ಇಲ್ಲ ಇಲ್ಲ.
ಅಪ್ಪ ನೀರು ಕುಡು.
ಹೋಗ್ತಾ ಕಾರಣ ಎಷ್ಟಮ್ಮ ಅವು? ಎಷ್ಟು ಕೊಟ್ಟರು? ಹ್ಞೂ ಬರೀ ನೀರೇ ಕುಡಿತಿದ್ದಲ್ಲ ಸಮಂತು, ನೀರು. ಹಾಂ.
ಇಷ್ಟ ಇದ್ರೆ ನೋಡಿ, ಇಷ್ಟ ಇದ್ರೆ ಕಾಮೆಂಟ್ ಮಾಡಿ, ಇಷ್ಟ ಇದ್ರೆ ಶೇರ್ ಮಾಡಿ. ಬಾಯ್.